ಇದು ವಿಷ್ಣು ಸಹಸ್ರನಾಮದ ಅಥವಾ ಯಾವುದೇ ವಿಷ್ಣು ಪೂಜೆಯ ಆರಂಭದಲ್ಲಿ ಹೇಳಲಾಗುವ ಅತ್ಯಂತ ಜನಪ್ರಿಯ ಮತ್ತು ಶಕ್ತಿಶಾಲಿ ಧ್ಯಾನ ಶ್ಲೋಕ. ಇದರಲ್ಲಿ ಭಗವಂತನ ರೂಪ ಮತ್ತು ಗುಣಗಳನ್ನು ಸಂಪೂರ್ಣವಾಗಿ ವರ್ಣಿಸಲಾಗಿದೆ. ವಿಷ್ಣು ಸಹಸ್ರನಾಮದ ಧ್ಯಾನ ಶ್ಲೋಕ ಮೂರು. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನ ಯೋಗಿಹೃದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಪದಗಳ ಅರ್ಥ: ಶಾಂತಾಕಾರಂ ಶಾಂತವಾದ ಸ್ವರೂಪವುಳ್ಳವನು. ಪ್ರಪಂಚವನ್ನು ನಡೆಸುವ ದೊಡ್ಡ ಜವಾಬ್ದಾರಿ ಇದ್ದರೂ ಮುಖದಲ್ಲಿ ಸದಾ ಶಾಂತಿ ಇರುತ್ತದೆ. ಭುಜಗಶಯನಂ ಭುಜಗ ಹಾವು ಆದಿಶೇಷ, ಶಯನಂ ಮಲಗಿರುವವನು, ಹಾವಿನ ಹಾಸಿಗೆಯ ಮೇಲಿದ್ದರೂ ಭಯವಿಲ್ಲದೆ ಶಾಂತವಾಗಿರುವವನು. ಪದ್ಮನಾಭಂ ನಾಭಿಯಲ್ಲಿ ಕಮಲವನ್ನು ಹೊಂದಿರುವವನು. ಸುರೇಶಂ ಸುರೇಶರಿಗೆ ಈಶ. ವಿಶ್ವಾಧಾರಂ ಇಡೀ ವಿಶ್ವಕ್ಕೆ ಆಧಾರ ಮತ್ತು ಬುನಾದಿ ಆಗಿರುವವನು. ಗಗನ ಸದೃಶಂ ಆಕಾಶದಂತೆ ಎಲ್ಲೆಡೆ ಹರಡಿರುವವನು ಮತ್ತು ನಿರ್ಮಲವಾಗಿರುವವನು. ಮೇಘವರ್ಣಂ ಮಳೆ ಸುರಿಸುವ ಕಾರ್ಮೋಡದಂತೆ ಸುಂದರವಾದ ನೀಲಿ ಕಪ್ಪು ಬಣ್ಣವುಳ್ಳವನು. ಶುಭಾಂಗಂ ಅತ್ಯಂತ ಮಂಗಳಕರವಾದ ಮತ್ತು ಸುಂದರವಾದ ಅಂಗಾಂಗವುಳ್ಳವನು. ಲಕ್ಷ್ಮೀಕಾಂತಂ ಲಕ್ಷ್ಮಿಗೆ ಪ್ರಿಯನಾದವನು. ಕಮಲನಯನಂ ಕಮಲದ ದಳಗಳಂತೆ ವಿಶಾಲವಾದ ಮತ್ತು ಸುಂದರವಾದ ಕಣ್ಣುಗಳುಳ್ಳವನು. ಯೋಗಿ ಹೃದ್ಯಾನಗಮ್ಯಂ ಯೋಗಿಗಳು ತಮ್ಮ ಹೃದಯದಲ್ಲಿ ಮಾಡುವ ಧ್ಯಾನದ ಮೂಲಕ ಯಾರನ್ನು ತಲುಪುತ್ತಾರೋ ಅಥವಾ ಕಾಣುತ್ತಾರೋ ಅವನು. ವಂದೇ ವಿಷ್ಣುಂ ಅಂತಹ ವಿಷ್ಣುವಿಗೆ ನಾನು ವಂದಿಸುತ್ತೇನೆ. ಭವಭಯಹರಂ ಭವ ಸಂಸಾರ, ಭಯ ಭಯ, ಹರಂ ನಾಶ ಮಾಡುವವನು. ಸರ್ವಲೋಕೈಕನಾಥಂ ಎಲ್ಲ ಲೋಕಗಳಿಗೂ ಏಕೈಕನಾಥ ಒಡೆಯ. ಶ್ಲೋಕದ ಭಾವಾರ್ಥ: ಯಾರು ಅತ್ಯಂತ ಶಾಂತವಾದ ಆಕಾರವನ್ನು ಹೊಂದಿದ್ದಾರೋ, ಯಾರು ಆದಿಶೇಷನ ಮೇಲೆ ಮಲಗಿದ್ದಾರೋ, ಯಾರ ನಾಭಿಯಲ್ಲಿ ಕಮಲವಿದೆಯೋ, ಯಾರು ದೇವತೆಗಳ ಒಡೆಯರೋ, ಯಾರು ಇಡೀ ವಿಶ್ವಕ್ಕೆ ಆಧಾರವಾಗಿದ್ದಾರೋ, ಯಾರು ಆಕಾಶದಂತೆ ಎಲ್ಲೆಡೆ ವ್ಯಾಪಿಸಿದ್ದಾರೋ, ಯಾರು ನೀಲಿ ಮೇಘದ ಬಣ್ಣದಲ್ಲಿದ್ದಾರೋ, ಯಾರು ಶುಭವಾದ ಅಂಗಾಂಗಗಳನ್ನು ಹೊಂದಿದ್ದಾರೋ, ಯಾರು ಲಕ್ಷ್ಮೀದೇವಿಯ ಪತಿಯೋ, ಕಮಲದಂತಹ ಸುಂದರ ಕಣ್ಣುಗಳನ್ನು ಹೊಂದಿದ್ದಾರೋ, ಯಾರು ಯೋಗಿಗಳ ಧ್ಯಾನಕ್ಕೆ ನಿಲುಕುವರೋ ಅಂತಹ ಸಂಸಾರ ಭಯವನ್ನು ನಾಶ ಮಾಡುವ ಸರ್ವಲೋಕಗಳಿಗೂ ಏಕೈಕ ಒಡೆಯನಾದ ಮಹಾವಿಷ್ಣುವಿಗೆ ನಾನು ನಮಸ್ಕರಿಸುತ್ತೇನೆ. ವಿಶೇಷತೆ: ಈ ಶ್ಲೋಕದಲ್ಲಿ ಒಂದು ಸುಂದರವಾದ ವಿರೋಧಾಭಾಸವಿದೆ. ದೇವರು ಮಲಗಿರುವುದು ಹಾವಿನ ಮೇಲೆ. ಹಾವು ಭಯ ಮತ್ತು ಸಾವಿನ ಸಂಕೇತ. ಆದರೆ ದೇವರ ಮುಖ ಹೇಗಿದೆ? ಶಾಂತವಾಗಿದೆ. ಇದರರ್ಥ ನಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳು, ಭಯಗಳು ಇದ್ದರೂ ದೇವರನ್ನು ನಂಬಿದರೆ ನಾವು ಶಾಂತವಾಗಿರಬಹುದು. ಅವನು ನಮ್ಮ ಭಯವನ್ನು ಹೋಗಲಾಡಿಸುತ್ತಾನೆ. ಧನ್ಯವಾದಗಳು.